ನಮ್ಮೆಲ್ಲರ ಮುಂದೆ ಬರುತ್ತಿದ್ದಾರೆ ಶ್ರೀಮತಿ ವಿನಯಾ ಪ್ರಸಾದ್ ಅವರು, ಭಾರತೀಯ ಚಿತ್ರರಂಗದ ಜನಪ್ರಿಯ ಹಿರಿಯ ನಟಿ, ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರು. ಮೇಡಮ್, ತಮಗೆ ಆತ್ಮೀಯವಾದ ಸ್ವಾಗತ.
ಇಷ್ಟು ಹೊತ್ತಿನಲ್ಲಿ ಉಪವಾಸ ಹಾಕಿ ಉಪನ್ಯಾಸ ಮಾಡಬೇಡಿ ಅಂತ ಪ್ರತಿಯೊಬ್ಬರ ಮನಸ್ಸಿನ ಒಂದು ಮಾತು. ಉಪನ್ಯಾಸ ಅಂತ ಹೇಳಕ್ ಹೋಗ್ಬೇಡ್ರಿ, ಮಾತಾಡ್ತೀನಿ ಅಂತ ಹೇಳಿ ಸಾಕು. ಎಲ್ಲ ಶಿಕ್ಷಕಿಯರ ಪಾದಾರವಿಂದಕ್ಕೆ ನಿಮ್ಮ ಪ್ರೀತಿಯ ವಿದ್ಯಾರ್ಥಿನಿ ಮಾಡುವಂಥ ಸಾಷ್ಟಾಂಗ ನಮಸ್ಕಾರ. ಹಾಗೆ ಒಂದು ಮಾತು ಹೇಳಿದ್ರಲ್ಲ, ಪ್ರತಿಯೊಬ್ಬ ಯಶಸ್ವಿ ಮಹಿಳೆಯ ಹಿಂದೆ ಒಬ್ಬ ಪುರುಷ ಇದ್ದೇ ಇರ್ತಾನೆ ಅಂತ ಹೇಳಿ. ಈ ಇಡೀ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಮಾನ್ಯ ಶಾಸಕರಾದ ಎಚ್.ವಿ. ವೆಂಕಟೇಶ್ ಅವರು ಇದ್ದಾರೆ. ಅವರಿಗೆ ನಾನು ನಮಸ್ಕಾರ ಹೇಳ್ತೀನಿ. ಹಾಗೆ ಮಾತಿನ ಮಳೆಯನ್ನ ಕ್ರಾಂತಿಕಾರಕವಾಗಿ ಸುರಿಸಿದಂಥ ಡಾಕ್ಟರ್ ಲತಾ ಎಸ್ ಮುಳ್ಳೂರ್ ಅವರಿಗೆ ನಾನು ಅರ್ಚನೆಯ ನಮಸ್ಕಾರವನ್ನು ಅರ್ಪಿಸ್ತೀನಿ. ಅದೆಷ್ಟು ಪದಗಳು, ಅದು ಎಂಥ ಭಾವಗಳು, ಎಷ್ಟು ಹೆಣ್ಣು ಶಕ್ತಿ ಸ್ವರೂಪಿಣಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಒಂದು ಸಾಕಾರ ಮೂರ್ತಿಯಾಗಿ ಕೂತಿದ್ದಾರೆ ಲತಾ ಮುಳ್ಳೂರ್ ಅವರು. ಹಾಗೆ ಅವರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಮಾನ್ಯ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಸಂಘದ ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು, ನಿಮ್ಮ ಎಲ್ಲರ ಧೈರ್ಯಕ್ಕೆ ಭೇಷ್ ಭೇಷ್ ಅನ್ಲೇಬೇಕು. ಅದು ಸರ್ಕಾರ ಆದ್ರೂ ಸರಿ, ಜನತೆ ಆದ್ರೂ ಸರಿ, ಹೇಳಲೇಬೇಕು. ಮೊತ್ತ ಮೊದಲನೆಯ ಬಾರಿಗೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ಕೊಡಬೇಕು ಅಂತ ಹೇಳಿ ಸಾವಿತ್ರಿಬಾಯಿ ಫುಲೆ ಅವರು ಯೋಚನೆ ಮಾಡಿದಾಗ ಅದೆಷ್ಟು ಕಷ್ಟಗಳನ್ನ ಅನುಭವಿಸಿರ್ಬೇಕು ಯೋಚನೆ ಮಾಡಿ. ಯಾಕಂದ್ರೆ ಧಾರಾಳವಾಗಿ ಈಗ ಶಿಕ್ಷಕಿಯರು ತಮ್ಮ ಶಿಕ್ಷಣ ಪದ್ಧತಿಯನ್ನ ಅನುಸರಿಸೋದಕ್ಕೋಸ್ಕರ ಪುಸ್ತಕಗಳನ್ನ ಹೇಗೆ ಓದ್ತಾರೋ, ಆಗ ಅಷ್ಟೊಂದು ಧಾರಾಳವಾಗಿ ಪುಸ್ತಕಗಳು ಸಿಗ್ತಾ ಇರಲಿಲ್ಲ. ಯಾವುದೇ ಕಾರಣಕ್ಕೂ ಮಾಹಿತಿಯನ್ನು ಸಂಗ್ರಹ ಮಾಡೋದಕ್ಕೋಸ್ಕರ ಬೆಳೆಸಿಕೊಂಡು, ತಮ್ಮ ಜ್ಞಾನವನ್ನ, ತಮ್ಮ ಸಾಮಾಜಿಕ ಅರಿವನ್ನ ಬೆಳೆಸಿಕೊಂಡು, ಆಗ ಇಂಥ ಒಂದು ಅದ್ಭುತವಾದ ಯೋಚನೆಯನ್ನ ಮಾಡಿರುವಂತಹ ಸಾವಿತ್ರಿಬಾಯಿ ಫುಲೆಯವರು ನಿಜವಾಗ್ಲೂ ಪೂಜನೀಯರು. ಅವರಿಗೆ ಈಗ ಅವರ ಸಂಘವನ್ನು ಕಟ್ಟುವುದರ ಮೂಲಕ ಇಂಥ ಒಂದು ಗೌರವ ಪೂರ್ವಕವಾದ ಗುರು ಕಾಣಿಕೆಯನ್ನ ನೀವೆಲ್ಲ ನೀಡ್ತಾ ಇರುವಂಥದ್ದು ಇನ್ನೊಂದು ಅದ್ಭುತವಾದ ಸಮಾಚಾರ.
ಈ ಅಕ್ಷರ ಅಂತ ಹೇಳುವಾಗ, ಶಿಕ್ಷಣ ತಜ್ಞರು, ಶಿಕ್ಷಿತರು ಅಂತ ಹೇಳುವಾಗ ಅಕ್ಷರ, ವಿದ್ಯೆ ಮತ್ತು ಬುದ್ಧಿವಂತಿಕೆ. ಅಕ್ಷರಸ್ಥರು ಅಕ್ಷರ ಕಲ್ತಿರ್ತಾರೆ. ಅಂದ್ರೆ ಅವರಿಗೆ ಅ ಆ ಇ ಈ ಗೊತ್ತು, ಕ ಖ ಕಿ ಕಿ ಗೊತ್ತು, ವ್ಯಂಜನಗಳು ಗೊತ್ತು, ಎಲ್ಲವೂ ಗೊತ್ತು, ಅದರ ಪ್ರಯೋಗ ಗೊತ್ತು. ಇದು ಅಕ್ಷರಸ್ಥರು. ಇನ್ನು ವಿದ್ಯಾವಂತರು, ಆ ಅಕ್ಷರದ ಜೋಡಣೆಯ ಹಿಂದಿರುವಂತಹ ಭಾವನೆಯನ್ನ ಅರ್ಥ ಮಾಡಿಕೊಳ್ಳುವಂಥವ್ರು, ಇವರು ವಿದ್ಯಾವಂತರು. ಅಂದ್ರೆ ಈಗ ಕ ಅನ್ನೋ ಅಕ್ಷರ ಇದ್ರೆ ಅದರಿಂದ ಕಾಗೇನೂ ಆರಂಭ ಆಗುತ್ತೆ, ಅದರಿಂದ ಕೋಗಿಲೆನೂ ಆರಂಭ ಆಗುತ್ತೆ, ಅದರಿಂದ ಕಣ್ಣು ಕೂಡ ಆರಂಭ ಆಗುತ್ತೆ. ಇದು ಎಲ್ಲದರ ಭಾವನೆಯನ್ನ ಅರಿತಿರುವಂಥವರು ವಿದ್ಯಾವಂತರು. ಈ ಅಕ್ಷರ ಮತ್ತು ವಿದ್ಯೆ ಎರಡನ್ನು ಮೇಳೈಸಿಕೊಂಡು ತಮ್ಮ ಬುದ್ಧಿಯನ್ನ ಬೆಳೆಸ್ಕೊಳ್ತಾರಲ್ಲ, ಅವರು ಬುದ್ಧಿವಂತರು. ಇಲ್ಲಿರುವಂತಹ ಎಲ್ಲ ಶಿಕ್ಷಕಿಯರು ಕೂಡ ಅಕ್ಷರಸ್ಥರು ಮಾತ್ರ ಅಲ್ಲ, ವಿದ್ಯಾವಂತರು ಮಾತ್ರ ಅಲ್ಲ, ವಿದ್ಯಾದಾನಿಗಳು ಮಾತ್ರ ಅಲ್ಲ, ಬುದ್ಧಿವಂತರು ಕೂಡ ಅನ್ನೋದನ್ನ ನಿಮ್ಮ ಕಾರ್ಯಕ್ಷಮತೆಯ ಮೂಲಕ ತೋರಿಸ್ಕೊಟ್ಟಿದ್ದೀರಿ. ನೀವೆಲ್ಲರೂ ಕೂಡ ಅಭಿನಂದನಾರ್ಹರು. ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಅವರ ವಿಷಯವನ್ನು ತೆಗೆದುಕೊಂಡು ಸಿನಿಮಾ ಕೂಡ ಮಾಡಿ ಅದನ್ನ ಬಿಡುಗಡೆ ಮಾಡುವಂತಹ ನಿರ್ಧಾರವನ್ನು ಕೂಡ ಈ ಸಂಘ ಮಾಡಿತ್ತು. ಭೂತಾಯಿಯವರಿದ್ದಾರೆ ನಿರ್ಮಾಪಕರು, ಅವರಿಗೆ ಮತ್ತೊಂದು ಸರ್ತಿ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಕೃತಜ್ಞತೆಗಳು. ಧನ್ಯವಾದ ಯಾಕೆ ಹೇಳ್ತೀನಿ ಅಂತಂದ್ರೆ, ಕನ್ನಡ ಚಲನಚಿತ್ರರಂಗಕ್ಕೆ ಒಂದು ಹೊಸ ಸಿನಿಮಾನ ಇವರು ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಕೃತಜ್ಞಳಾಗಿದ್ದೇನೆ. ಹಾಗೆ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ನಾನು ಕೂಡ ಒಬ್ಬ ಶಿಕ್ಷಕಿ ರೀ, ಹೇಗೆ ಗೊತ್ತಾ? ಅಲ್ಲ, ಸಮಾಜಕ್ಕೋಸ್ಕರ ನಾನೇನ್ ಮಾಡಿದ್ದೀನೋ ಅನ್ನೋದು ಎರಡನೇ ಮಾತು. ಒಂದು 10 ಸಿನಿಮಾದಲ್ಲಿ ನಾನು ಪ್ರೊಫೆಸರ್ ಆಗಿ, ಟೀಚರ್ ಆಗಿ ಆಕ್ಟಿಂಗ್ ಮಾಡಿದ್ದೀನಿ ನಾನು. ಅದು ಎಷ್ಟೋ ಜನ ಸ್ಟೂಡೆಂಟ್ಸಿಗೆ, ಕೆಲವು ಹೀರೋಗಳಿಗೆ, ಕೆಲವು ಹೀರೋಯಿನ್ಗಳಿಗೆ ಪ್ರೊಫೆಸರ್ ಆಗಿ, ಟೀಚರ್ ಆಗಿ. ನೋಡಿ, ಒಂದು ಹೇಳ್ತೀನಿ, ಈ ಪ್ರೊಫೆಸರ್ ಅಂತೆಲ್ಲ ಹೇಳ್ಬಿಟ್ರೆ ಆ ಶಿಕ್ಷಕಿ ಅಂತ ಹೇಳುವಂಥ ಒಂದು ಆತ್ಮೀಯತೆ ಬರೋದಿಲ್ಲ ಅಲ್ವಾ? ಶಿಕ್ಷಕಿ ಅಂತ ಹೇಳಿದ್ರೆ ಅದೊಂದು ಆತ್ಮೀಯತೆ ಬರುತ್ತೆ. ಹಾಗಾಗಿ ನಾನು ಶಿಕ್ಷಕಿಯ ಪಾತ್ರವನ್ನ ನಾನು ಎಲ್ಲಾ ಭಾಷೆಗಳಲ್ಲೂ ಕೂಡ ಮಾಡಿಬಿಟ್ಟಿದ್ದೀನಿ. ಅದರಿಂದ ನಾನು ಒಬ್ಬ ಶಿಕ್ಷಕಿ ಅಂತ. ಅಲ್ಲದೆ ಹೋದ್ರೆ ಜೀವನ ಪೂರ್ತಿ ಒಬ್ಬ ವಿದ್ಯಾರ್ಥಿನಿ ನಾನು. ಯಾರಲ್ಲಿ ಯಾವುದು ಯಾವಾಗ ಒಳ್ಳೆಯದು ಅನ್ನೋದು ಕಾಣುತ್ತೋ, ಯಾವುದನ್ನ ನಾವು ಗ್ರಹಿಸಿ ಅದರಂತೆ ನಡಿಬಹುದು ಅಂತ ಅನಿಸುತ್ತೋ ಆವಾಗೆಲ್ಲ ಆ ಗ್ರಹಿಕೆಯಿಂದ ಒಂದು ಬುದ್ಧಿಯನ್ನು ಬೆಳೆಸಿಕೊಂಡು ಸಮತೋಲತೆಯ ಒಂದು ಸಮಾಜದಲ್ಲಿ ಸಾಮಾನ್ಯ ಮನುಷ್ಯರಾಗಿ ಬದುಕುವಂಥ ಒಬ್ಬ ವಿದ್ಯಾರ್ಥಿನಿ ನಾನು. ಒಂದು ಮಾತನ್ನ ಹೇಳ್ತೀನಿ, ವೃತ್ತಿ ಯಾವುದು ಬೇಕಾದರೂ ಆಗಿರಬಹುದು, ಆದರೆ ನಾವು ಮೊದಲು ಮನುಷ್ಯರು ಅಲ್ವಾ? ಇದನ್ನ ನಾವು ಯಾರೂ ಮರೀದೆ ಹೋದ್ರೆ ಸಾಕು. ನಾನು ಚಿಕ್ಕ ವಯಸ್ಸಿನಲ್ಲಿ ಚಿಕ್ಕ ಕ್ಲಾಸಿನಲ್ಲಿ ಕಲಿತಾ ಇದ್ದಾಗ ಅಲ್ಲಿ ಎಷ್ಟು ಜನ ಶಿಕ್ಷಕರು ಶಿಕ್ಷಕಿಯರು ನಮಗೆ ಮಾರ್ಗದರ್ಶನ ಮಾಡಿದವರು, ಯಾರನ್ನೂ ನಾನು ಮರ್ತಿಲ್ಲ. ಬೇಕಾದ್ರೆ ತುಂಬಾ ಅಚ್ಚುಮೆಚ್ಚಿನ ಚಲನಚಿತ್ರದಲ್ಲಿ ಯಾವುದೋ ಒಂದೆರಡು ದೃಶ್ಯವನ್ನು ಬೇಕಾದರೂ ಮರ್ತಿರಬಹುದು, ಆದರೆ ಶಿಕ್ಷಕರನ್ನ ಶಿಕ್ಷಕಿಯರನ್ನ ಮಾತ್ರ ಯಾವ ಕಾರಣಕ್ಕೂ ನಾನು ಮರ್ತಿಲ್ಲ. ಇವತ್ತಿಗೂ ಕೂಡ ಮಾತನಾಡಲು ಕಲಿಸಿದ ಶಿಕ್ಷಕ ಶಿಕ್ಷಕಿಯರು, ತಂದೆ ತಾಯಿಯರು, ಶಾಲಾ ಕಾಲೇಜಿನ ದಿನಗಳಲ್ಲಿ ಪಠ್ಯೇತರ ಚಟುವಟಿಕೆಗಳಿಗೆ ನನಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟಂತಹ ಅನೇಕ ಅಧ್ಯಾಪಕರು, ಅವರಿಗೆಲ್ಲ ನಾನು ಈ ಶಿಕ್ಷಕರ ವೇದಿಕೆಯ ಮೂಲಕ ಒಂದು ದೊಡ್ಡ ಕೃತಜ್ಞತೆಯನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಈ ಪಠ್ಯೇತರ ಚಟುವಟಿಕೆ ಅಂತ ಹೇಳಿ ನಾನು ಯಾಕೆ ಹೇಳಿದೆ ಅಂತಂದ್ರೆ, ನಿಮಗೆ ಒಂದು ಲೆಕ್ಕ ಅಥವಾ ಸಮಾಜಶಾಸ್ತ್ರ ಅಥವಾ ವಿಜ್ಞಾನಶಾಸ್ತ್ರ ಇಂಥ ಒಂದೊಂದು ವಿಷಯವನ್ನ ನೀವು ಹೇಳ್ಕೊಡ್ಬೇಕು ಅಂತ ಇರುತ್ತೆ ಅಂತ ಅಂದ್ಕೊಳ್ಳಿ. ಅದನ್ನ ತುಂಬಾ ಕುತೂಹಲಕಾರಿಯಾಗಿ, ಅಯ್ಯೋ ಆ ಟೀಚರ್ ಕೆಲಸ ಮಾಡಿದ್ರೆ, ಆ ಟೀಚರ್ ಹೇಳ್ಕೊಟ್ರೆ ತುಂಬಾ ಚೆನ್ನಾಗಿ ತಲೆಗೆ ಹೋಗುತ್ತೆ ಅಂತ ಹೇಳ್ತಾರಲ್ಲ, ಅದು ಹೇಗೆ ಸಾಧ್ಯ ಅಂತಂದ್ರೆ ಬರೀ ಪಠ್ಯೇತರ ಚಟುವಟಿಕೆಗಳಿಂದ ಮಾತ್ರ ಸಾಧ್ಯ ಆಗುತ್ತೆ. ಬರೀ ಒಂದು ಇತಿಹಾಸದ ಪುಸ್ತಕವನ್ನ ಇಟ್ಕೊಂಡು ಈ ಥರ ಆಯಿತು, ಆ ಥರ ಆಯಿತು, ಇಂಥ ಇಸ್ವಿಯಲ್ಲಿ ಇಂಥದ್ದು ನಡೀತು, ಇಂಥ ಇಸ್ವಿಯಲ್ಲಿ ಇಂಥದ್ದು ನಡೀತು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಯಾವುದೋ ಒಂದು ನಾಟಕದ ರೂಪದಲ್ಲಿ, ಯಾವುದೋ ಒಂದು ಕಥೆಯ ರೂಪದಲ್ಲಿ, ಯಾವುದೋ ಒಂದು ಹಾಡಿನ ರೂಪದಲ್ಲಿ ಅದನ್ನೆಲ್ಲ ಹೇಳಿಕೊಡುವಾಗ ಆ ಮಕ್ಕಳಿಗೆ ಅದು ಅಚ್ಚಳಿಯದೆ ಉಳಿದು ಬಿಡುತ್ತೆ. ಇದು ನನ್ನ ಅನುಭವವನ್ನು ನಾನು ಹೇಳ್ತಾ ಇದ್ದೀನಿ. ಈಗಲೂ ಕೂಡ ಸ್ವಾತಂತ್ರ್ಯ ಯೋಧರ ಕಥೆಗಳನ್ನ ಕೇಳುವಾಗ ಮೈ ನವಿರೇಳುವ ಥರ ನಮಗೆ ಹೇಳ್ಕೊಟ್ಟಂತಹ ನಮ್ಮ ಶಿಕ್ಷಕ ಶಿಕ್ಷಕಿಯರನ್ನ ನಾನು ಅದೆಷ್ಟು ಬಾರಿ ನೆನಪು ಮಾಡ್ಕೊಳ್ತೀನೋ ಏನೋ. ದೇಶಭಕ್ತಿಯನ್ನ ನಮ್ಮಲ್ಲಿ ಬಿತ್ತಿದಂತಹ, ನಮ್ಮಲ್ಲಿ ಬೆಳೆಸಿದಂತಹ ಅನೇಕ ಶಿಕ್ಷಕ ಶಿಕ್ಷಕಿಯರನ್ನ ನಾನು ನೆನಪು ಮಾಡಿಕೊಳ್ತೇನೆ ಈ ವೇದಿಕೆಯಲ್ಲಿ. ಹಾಗೆ ಇಲ್ಲಿರುವಂತಹ ಎಲ್ಲ ಶಿಕ್ಷಕಿಯರು ಕೂಡ ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಅದೆಷ್ಟು ಕಷ್ಟಗಳನ್ನ ನೀವು ಎದುರಿಸ್ತಾ ಇರ್ತೀರಿ ಅನ್ನೋದನ್ನ ನಾನು ಖಂಡಿತ ನೋಡ್ತಾ ಇದ್ದೀನಿ. ನೋಡಿ, ಒಬ್ಬ ವ್ಯಾಪಾರಿಯನ್ನ ಬೇಕಾದ್ರೆ ಶ್ರೀಮಂತ ವ್ಯಾಪಾರಿ ಅಂತ ಹೇಳ್ಬಿಡ್ತಾರೆ, ಶಿಕ್ಷಕ ಶಿಕ್ಷಕಿಯರನ್ನ ಬಡ ಮಾಸ್ತರು ಅಂತ ಹೇಳ್ತಾರೆ ಕಣ್ರಿ ಅಂತ ಹೇಳ್ಬೇಡಿ. ಶ್ರೀಮಂತ ಮಾಸ್ತರ್, ಶ್ರೀಮಂತ ಮಾಸ್ತರ್ ಸರಣಿಯರು. ಯಾಕಂದ್ರೆ ಅವರ ಬುದ್ಧಿಶಕ್ತಿಗೆ, ಅವರ ಕ್ರಿಯಾಶೀಲತೆಗೆ ಅಷ್ಟೊಂದು ಮಾನ್ಯತೆ ಇದೆ. ಅದಕ್ಕೆ ಬಹಳ ಬಹಳ ಸಿರಿವಂತಿಕೆ ಇದೆ. ಇದರ ಬಗ್ಗೆ ನೀವು ತುಂಬಾ ಹೆಮ್ಮೆ ಇಟ್ಕೊಳ್ಳಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲಂತೂ, ನಾನು ಉಡುಪಿಯವರು, ಆದ್ರಿಂದ ದಕ್ಷಿಣ ಕನ್ನಡ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಆ ಭಾಗದಲ್ಲಂತೂ ಮದುವೆಗೋಸ್ಕರ ಗಂಡು ಮಗನಿಗೆ ಹುಡುಗಿಯ ಅನ್ನೋ ಕಾರಣಕ್ಕೆ ಏನೇನು ಸಮತೋಲನ ಮಾಡ್ತೀರಿ ನೀವು? ಪಾಪ, ನನಗೆ ಗೊತ್ತಿದೆ, ಮನೆಯಲ್ಲಿ ಸೌಕರ್ಯಗಳು ಇರಲಿ ಇಲ್ಲದೆ ಹೋಗಲಿ, ಎಲ್ಲವನ್ನ ತೂಗಿಸ್ಕೊಳ್ತಾ ಬಂದು ಅದೇ ನಗುಮುಖದಿಂದ ಪಾಠವನ್ನ ಮಕ್ಕಳ ಮುಂದೆ ನೀವು ಹೇಳಬೇಕು. ಮೇಡಮ್, ಸಾವಿತ್ರಿಬಾಯಿ ಫುಲೆ ಅವರ ಸಂಘವನ್ನ ಕಟ್ಟುವುದರ ಮೂಲಕ, ಇದರ ರಿಜಿಸ್ಟ್ರೇಷನ್ ಮಾಡುವುದರ ಮೂಲಕ, ಇವರ ಜನ್ಮ ದಿನಾಚರಣೆಯನ್ನ ಪ್ರತಿ ಶಾಲೆಯಲ್ಲೂ ನಡೆಸಬೇಕು ಅನ್ನೋದರ ಜೊತೆ ಜೊತೆಗೆ ವಾರದಲ್ಲಿ ಒಂದು ದಿವಸ ಎಲ್ಲ ಶಿಕ್ಷಕಿಯರಿಗೂ ಕೂಡ ಒಂದು ರಿಕ್ರಿಯೇಷನ್. ಏನ್ ಗೊತ್ತಾ, ಈ ಲಾಫ್ಟರ್ ಕ್ಲಬ್ ಅಂತ ಹೇಳ್ತಾರಲ್ಲ, ನಗು ಹಾಸ್ಯ ಅನ್ನುವಂಥದ್ದು ಎಲ್ಲರಲ್ಲೂ ಕೂಡ ಒಂದು ಶಕ್ತಿಯನ್ನ ತುಂಬುತ್ತೆ. ನನಗೆ ಗೊತ್ತು, ಹೊಟ್ಟೆ ಹಸಿತಾ ಇರುವಂತಹ ಈ ಸಮಯದಲ್ಲಿ ಈ ಮಾತು ನಿಮಗೆ ಹೊಟ್ಟೆ ತುಂಬಿಸದೇ ಇರಬಹುದು, ಮನಸ್ಸನ್ನ ತುಂಬಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ ಥರದ ಒಂದು ರಿಕ್ರಿಯೇಷನ್ ಅನ್ನ ನಗುವಿನ ಮೂಲಕ, ನಗೆಯ ಹಬ್ಬದ ಮೂಲಕ, ಅದಕ್ಕೋಸ್ಕರ ನೀವು ಸ್ವಲ್ಪ ಪ್ರಿಪರೇಷನ್ ಮಾಡ್ಕೊಂಡು ಬನ್ನಿ. ನಾನಿವತ್ತು ಇಂಥದ್ದನ್ನೇ ಹೇಳ್ತೀನಿ, ನಾನಿವತ್ತು ಅಂಥದ್ದನ್ನೇ ಹೇಳ್ತೀನಿ, ನಗುವನ್ನ ಕೊಡ್ತೀನಿ ಅಂತ. ನಗು, ಖುಷಿ, ಹಾಸ್ಯ, ಇದರಲ್ಲಿ ಎಲ್ಲ ಕಷ್ಟಗಳು ಕೂಡ ತೇಲಿ ಹೋಗುತ್ತೆ. ಇದು ಬದುಕಿನ ಅನುಭವದ ಮೂಲಕ ನಾನು ನಿಮ್ಮ ಮುಂದೆ ಹೇಳ್ತಾ ಇರುವಂತ ಒಬ್ಬ ವಿದ್ಯಾರ್ಥಿನಿಯಾಗಿ ನಾನು ನಿಮ್ಮ ಮುಂದೆ ಇಡ್ತಾ ಇರುವಂತಹ ಒಂದು ಮನವಿ. ಒಂದು ಬಾರಿ ಹೀಗೆ ಮಾಡಿ ನೋಡ್ರಿ, ನೋಡಿ ಮತ್ತೆ ನೀವು ಅಲ್ಲಲ್ಲೇ ನಿಮ್ಮದೇ ಒಂದೊಂದು ಗುಂಪುಗಳನ್ನ ಮಾಡಿಕೊಂಡು ಖುಷಿ ಖುಷಿಯಾಗಿ ಆಚರಣೆಯನ್ನ ಮಾಡ್ತಾ ಇರ್ತೀರಿ. ಸಾಮೂಹಿಕವಾಗಿ ಇಂಥ ಒಂದು ಕಾರ್ಯಕ್ರಮವನ್ನ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ. ಪಾವಗಡಕ್ಕೆ ಮೊದಲನೇ ಬಾರಿಗೆ ಬಂದಿದ್ದೀನಿ, ಆಯ್ತಾ? ಸಿನಿಮಾ ನಟಿ ಒಬ್ರು ಬಂದಾಗ ಅದು ಎಷ್ಟು ಶಿಸ್ತಿನಿಂದ ನೀವೆಲ್ಲ ನಿಂತ್ಕೊಂಡು ಮಾತಾಡಿ, ಅಥವಾ ಎಲ್ಲೂ ಏನು ಗದ್ದಲ ಇಲ್ಲದೆ ಎಂಥ ಶಿಸ್ತಿನಿಂದ ನಡ್ಕೊಂಡಿದ್ದೀರಿ. ನಾನು ಬಹುಶಃ ಮೊದಲನೇ ಬಾರಿ ಇಂಥ ಒಂದು ಕಾರ್ಯಕ್ರಮನ ನಾನು ನೋಡ್ತಾ ಇದ್ದೀನಿ. ಇಷ್ಟೊಂದು ಶಿಸ್ತು ನನಗೆ ಎಲ್ಲೂ ಸಿಕ್ಕಿರ್ಲಿಲ್ಲ, ಅಂದ್ರೆ ನೋಡ್ಲಿಕ್ಕೆ ಸಿಕ್ಕಿರ್ಲಿಲ್ಲ ಅಂತ ಹೇಳ್ತೀನಿ. ಅಂದ್ರೆ ಉತ್ಸಾಹ ಅನ್ನೋದು ಇದ್ದೇ ಇರುತ್ತೆ, ಎಲ್ಲರಲ್ಲೂ ಕೂಡ ಇರುತ್ತೆ. ಆದ್ರೆ ಶಿಸ್ತು ಅನ್ನುವಂಥದ್ದು ಶಿಕ್ಷಕಿಯರ ಒಂದು ಜೀವನದ ಅಭ್ಯಾಸ. ಶಿಸ್ತನ್ನ ಹೇಳಿಕೊಡುವಂಥವ್ರು, ಶಿಸ್ತನ್ನ ಅಳವಡಿಸಿಕೊಂಡಿರುವಂಥವ್ರು, ನಿಮಗೆಲ್ಲರಿಗೂ ಕೂಡ ಅಭಿನಂದನೆಗಳು. ಇಲ್ಲಿ ಬಂದಿರುವಂತಹ ಎಲ್ಲ ಪತ್ರಕರ್ತ ಮಿತ್ರರಿಗೂ ಕೂಡ ನನ್ನ ನಮಸ್ಕಾರ. ಹಾಗೂ ಮತ್ತೊಂದು ಬಾರಿ ಸಾವಿತ್ರಿಬಾಯಿ ಫುಲೆ ಅವರ ಅಕ್ಷರದ ಹೂವನ ಧೀಮಂತ ಮಹಿಳೆಯ ಈ ಸಂಘಕ್ಕೆ ನಾನು ಆಭಾರಿಯಾಗಿದ್ದೇನೆ. ಹಾಗೆ ಇದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದು ವಿಜೃಂಭಿಸಲಿ. ಪ್ರತಿಯೊಬ್ಬ ಕೂಡ ಮಾನ್ಯತೆ ಸಿಗುವಂತಾಗಲಿ ಅಂತ ಹೇಳಿ ನಾನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದ.